ನಮಸ್ಕಾರ ವೀಕ್ಷಕರೇ, ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘಟನೆ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಹನುಮಂತ ಮಗದುಮ್, ಮಲ್ಲಿಕಾರ್ಜುನ್ ಬೆಕ್ಕೇರಿ, ಕಲ್ಲಪ್ಪ ಬಿರಾದಾರ್, ಹನುಮಂತ ಯಮಗಾರ್, ರಮೇಶ್ ಕುರ್ನಿ, ಸಂತೋಷ್ ಮಮದಾಪುರ್, ಮಂಜು ಕಡ್ಪಟ್ಟಿ, ಬಾಳಪ್ಪ ಕಡ್ಪಟ್ಟಿ, ಲಕ್ಷ್ಮಣ್ ಬಂಕಿ ಹಾಗೂ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ phone number double nine six four two triple six seven four, Jamkhandi. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸುದ್ದಿಯೊಂದಿಗೆ. ನಮಸ್ಕಾರ.
ಮಾಧ್ಯಮ ಸ್ನೇಹಿತರೇ, ಪೊಲೀಸ್ ಅಧಿಕಾರಿಗಳೇ, ಇವತ್ತು ಮನವಿ ಕೊಡುವ ಕಾರ್ಯ ಕೊಡಲು ಉದ್ದೇಶ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿನ ಅರವತ್ತೆರಡು ರೂಪಾಯಿಯನ್ನು ಬಾಕಿ ಹಣವನ್ನು ಅನೇಕ ಸಕ್ಕರೆ ಕಾರ್ಖಾನೆಗಳು ಇನ್ನೂ ಉಳಿಸಿಕೊಂಡಿವೆ. ಆದಷ್ಟು ಬೇಗನೆ ಆ ಅರವತ್ತೆರಡು ರೂಪಾಯಿಯನ್ನು ನಮ್ಮ ರೈತರ ಖಾತೆಗೆ ಸಂದಾಯ ಮಾಡಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕಟಾವುದಾರರ ಒಂದೂರ ಹದಿನಾಲ್ಕು ರೂಪಾಯಿಯನ್ನು ಕಾರ್ಖಾನೆಗಳು ಬಾಕಿ ಉಳಿಸಿಕೊಂಡಿವೆ. ಅದನ್ನು ಕೂಡ ಆದಷ್ಟು ಬೇಗನೆ ಒಂದು ಕಟಾವುದಾರರ ಒಂದು ಖಾತೆಗೆ ಕೊಡಬೇಕನ್ನುವಂತ ಒಂದು ಒತ್ತಾಯವನ್ನು ಪಡಿಸುತ್ತಾ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ, ಅಂದರೆ ಕಳೆದ ಹಂಗಾಮಿನ ಹಂಗಾಮಿನಲ್ಲಿ ಈಗ ಈಗಾಗಲೇ ಒಂದು ಮೂರ್ ಸಾವಿರ ರೂಪಾಯಿಯನ್ನು ರೈತರ ಖಾತೆಗೆ ಜಮಾವನ್ನು ಕೊಟ್ಟಿದ್ದಾರೆ. ಈ ಎರಡನೇ ಕಂತಿನ ಹಣವಾಗಿ ಇನ್ನೂ ಎರಡ್ನೂರು ರೂಪಾಯಿ ರೂಪಾಯಿ ರೂಪಾಯಿಯನ್ನು ಒಂದು ಕೊಡಬೇಕು, ಕಾರ್ಖಾನೆ ಮಾಲಕರು ರೈತರ ಖಾತೆಗೆ ಕೊಡಬೇಕು ಅನ್ನುವಂತ ಒಂದು ಒತ್ತಾಯವನ್ನು ಮಾಡುತ್ತಾ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ, ಅಂದರೆ ಪ್ರಸಕ್ತ ಹಂಗಾಮಿನ ದರವನ್ನು ಒಂದು ನ್ಯಾಯಯುತವಾದಂತಹ ಒಂದು ಬೆಲೆಯನ್ನು ರೈ- ಕೊಡಬೇಕು, ಘೋಷಣೆ ಮಾಡಿ ಕಾರ್ಖಾನೆ ಚಾಲೂ ಮಾಡಬೇಕು ಅನ್ನುವಂತ ಒತ್ತಾಯವನ್ನು ಕೂಡ ಮಾಡುತ್ತಾ, ಈ ಯಾಕ ಎರಡ್ ಸ- ಮೂರ್ ಸಾವಿರದ ಐದ್ನೂರು ಕೊಡಬೇಕು ಅನ್ನುವಂತ ಒಂದು ಬೇಡಿಕೆ ಏನಂದ್ರೆ, ಕಳೆದ ಎಂಟತ್ತು ವರ್ಷದಿಂದ ಎರಡ್ ಸಾವಿರದ ಏಳ್ನೂರು, ಎರಡ್ ಸಾವಿರದ ಎಂಟುನೂರು, ಎರಡ್ ಸಾವಿರದ ಒಂಬತ್ನೂರು, ಮೂರ್ ಸಾವಿರ ಈ ರೀತಿ ದರವನ್ನು ಕೊಡ್ತಾ ಬಂದಿವೆ ಕಾರ್ಖಾನೆ ಕಾರ್ಖಾನೆಗಳು ರೈತರ ಒಂದು ಪ್ರತಿ ಟನ್ ಕಬ್ಬಿಗೆ.
ಕಳೆದ ಹತ್ತು ವರ್ಷದಲ್ಲಿ ರೈತರ ಒಂದು ಖರ್ಚ, ರೈತರ ಒಂದು ಕಬ್ಬು ಬೆಳಿಬೇಕಾದ್ರ ಒಂದು ಖರ್ಚ ಒಂದು ಪಟ್ಟು, ಎರಡು ಪಟ್ಟು, ಮೂರು ಪಟ್ಟು, ನಾಲ್ಕು ಪಟ್ಟು ಹೆಚ್ಚಾಗಿರೋದ್ರಿಂದ ನೀವು ಕೊಡುವಂತ ಒಂದು ಎರಡ್ ಸಾವಿರದ ಎಂಟುನೂರು, ಎರಡ್ ಸಾವಿರದ ಒಂಬತ್ನೂರು, ಮೂರ್ ಸಾವಿರ ಈ ರೀತಿ ನಮ್ಗೆ ಯಾವುದಕ್ಕೂ ಖರ್ಚಿಗೆ ಸಾಲವಲ್ದು. ಅಷ್ಟೇ ಅಲ್ಲದೆ ನಮ್ಮ ರೈತ ಕುಟುಂಬಗಳು ಒಂದು ಜೀವನ ಸಾಗಿಸಬೇಕಾದರೆ ಅನೇಕ ಖರ್ಚುಗಳಿವೆ. ನಮ್ಮ ಮಕ್ಕಳ ಶಾಲೆ ಆಗಿರ್ಬೋದು, ನಮ್ಮ ಮಕ್ಕಳ ಮದುವೆ ಆಗಿರ್ಬೋದು, ನಮ್ಮ ಕುಟುಂಬದ ಒಂದು ದವಾಖಾನೆ ಖರ್ಚಾಗಿರ್ಬೋದು, ಇನ್ನಿತರ ಖರ್ಚು ಆಗಿರ್ಬೋದು, ಎಲ್ಲಾ ಒಂದು ಖರ್ಚುಗಳು ಒಂದು ಮೂರ್ನಾಲ್ಕು ಪಟ್ಟ ಜಾಸ್ತಿ, ಹತ್ತು ವರ್ಷದಲ್ಲಿ ಮೂರ್ನಾಲ್ಕು ಪಟ್ಟು ಜಾಸ್ತಿ ಆಗಿರೋದ್ರಿಂದ, ಅಷ್ಟೇ ಅಲ್ಲದೆ ನಮ್ಮ ಮಕ್ಕಳ ಒಂದು ಮದುವೆ ಮಾಡುವಂತ ಒಂದು ಸಂದರ್ಭ ಬಂದಾಗ ಒಂದು ನಮ್ಮ ಮಕ್ಕಳಿಗೆ ಸ್ವಲ್ಪ ಬಂಗಾರ ಹಾಕುವಂತ ಪ- ಒಂದು ಅನಿವಾರ್ಯತೆ ಇರೋದರಿಂದ ಆ ಬಂಗಾರ ಈ ಹತ್ತು ವರ್ಷದಲ್ಲಿ ಎಷ್ಟು ಹೆಚ್ಚಾಗಿದೆ ಅನ್ನುವಂತ ಎಲ್ಲ ರೈತರು, ಅಧಿಕಾರಿಗಳು, ಒಂದು ರಾಜಕಾರಣಿಗಳು ಈ ಮಾತಾ ಈ ವಿಷಯವನ್ನು ಗಮನಿಸ ಗಮನಿಸೇ ಇಲ್ಲ. ಆದ್ರೆ ಒಬ್ಬ ರೈತ ತನ್ನ ಮಕ್ಕಳನ್ನು ಮದುವೆ ಮಾಡ ಮಾಡುವಂತ ಸಂದರ್ಭದಲ್ಲಿ ಸಾಲಗಾರನಾಗಿ ಅದೇ ಸಾಲವನ್ನು ಹರಿಯುವಾಗ ಅವನ ಜೀವನ ಆಗುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿತ್ತು ಬಂಧುಗಳೇ. ಈ ರೀ ಮತ್ತೆ ಅಷ್ಟೇ ಅಲ್ಲದೆ ಈ ಗೋವಿನ ಜೋಳ ಗೋವಿನ ಜೋಳದ ರೇಟ್ ಈಗ ಏನಾಗಿದೆ ಅಂತ ಕೇಳಿದ್ರೆ ಎಲ್ಲಾ ರೈತರು ಗೋವಿನ ಜೋಳ ಬಳದ ಒಂದ ಒಂದು ರಾಶಿ ಹಂತಕ್ಕೆ ಒಂದ ಬಂದಿರೋದ್ರಿಂದ ಹದಿನೇಳುನೂರು, ಹದಿನೆಂಟುನೂರು, ಹತ್ತೊಂಬತ್ ನೂರು ಈ ರೀತಿ ಒಂದು ಗೋವಿನ ಜೋಳದ ರೇಟ್ ಆಗಿರುವುದರಿಂದ ಈ ನಾವು ಅಂತ ಗೋವಿನ ಜೋಳಕ್ಕೆ ಮಾಡಿದ ಒಂದು ಖರ್ಚು ಆ, ಖರ್ಚಿಗೆ ಸಲುವಾಗಿ ಒಂದು ಈ ರೇಟ್ ಸಾಲುವುದಿಲ್ಲ. ಒಂದು ಸರ್ಕಾರ ಒಂದು ಒಂದು ವೈಜ್ಞಾನಿಕ ಬೆಲೆ, ಒಂದು ಬೆಂಬಲ ಬೆಲೆಯಾಗಿ ಜಮಖಂಡಿಯಲ್ಲಿ ತತ್ಕ್ಷಣ ಒಂದು ಖರೀದಿ ಕೇಂದ್ರವನ್ನು ತೆರೆದು ನಮ್ಮ ಭಾಗದ ಒಂದು ರೈತರ ಗೋವಿನ ಜೋಳವನ್ನು ಖರೀದಿ ಮಾಡಿ ಅವರಿಗೆ ಒಂದು ಒಳ್ಳೆಯ ಒಂದು ಬದುಕನ್ನು ಆ, ಕಟ್ಟಿಕೊಳ್ಳಲು ಅನುಕೂಲ ಅನುಕೂಲ ಮಾಡಬೇಕನ್ನುವಂತ ಒತ್ತಾಯವನ್ನು ಸರ್ಕಾರಕ್ಕೆ ಒಂದು ತಹಸೀಲ್ದಾರ್ ಮುಖಾಂತರ ಒಂದು ಮಾಡುತ್ತಾ, ಅಷ್ಟೇ ಅಲ್ಲದೆ ರೈತ ಅನೇಕ ಹೊಡೆತಗಳನ್ನು ಹೊಡೆತನಗಳನ್ನು ಅನುಭವಿಸಿ ಒಂದು ನೆರೆ ಆಗಿರ್ಬೋದು, ಒಂದು ಒಂದು ಮಳೆ ಹೆಚ್ಚಾಗಿ ಆ, ಬೆಳೆ ನಾಶ ಆಗಿರ್ಬೋದು, ನೆರೆ ಬಂದು ನಾಶ ಆಗೈತಿ, ಬರಗಾಲ ಬಂದು ನಾಶ ಆಗೈತಿ, ಕೀಟ ಬಾಧೆಯಿಂದ ನಾಶ ಆಗೈತಿ, ಬೆಲೆ ಕಡಿಮೆಯಿಂದ ರೈತ ತತ್ತರಿಸ್ಯಾನು. ಈ ಈ ಎಲ್ಲಾ ತತ್ತರಿಸುವಂತ ರೈತರಿಗೆ ಒಂದು ಬಾರಿ ಒಂದು ಸಂಪೂರ್ಣ ಸಾಲ ಮನ್ನಾ ಮಾಡ್ಬೇಕನ್ನುವಂತ ಒತ್ತಾಯವನ್ನು ನಮ್ಮ ಜಮಖಂಡಿ ತಾಲೂಕಾ ಕಬ್ಬು ಬೆಳೆಗಾರ ಸಂಘದಿಂದ ಹಾಗೂ ಎಲ್ಲ ರೈತ ಮುಖಂಡರಿಂದ ಸರ್ಕಾರಕ್ಕೆ ಒತ್ತಾಯವನ್ನು ಪಡಿಸುತ್ತಾ, ಈ ರೀತಿ ನಮ್ಮ ಬೇಡಿಕೆಗಳು ಇರುವುದರಿಂದ ಎಲ್ಲ ಬೇಡಿಕೆಗಳು ಆದಷ್ಟು ಬೇಗ ಈಡೇರಿಸಬೇಕನ್ನುವಂತ ಒಂದು ಎಲ್ಲ ನಮ್ಮ ರೈತ ಮುಖಂಡರ ಪರವಾಗಿ ಒತ್ತಾಯ ಸರ್ಕಾರಕ್ಕೆ ಹಾಗೂ ಕಾರ್ಖಾನೆ ಮಾಲೀಕರಿಗೆ ಒತ್ತಾಯವನ್ನು ಪಡಿಸುತ್ತಾ ಈ ಒಂದು ಒಂದು ಮನವಿ ಕೊಡುವಂತ ಕಾರ್ಯಕ್ರಮಕ್ಕೆ ಆಗಮಿಸಿದ ಅವರಿವರೆನದೆ ಎಲ್ಲರಿಗೂ ಒಂದು ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ರೈತ, ಜಯವಾಗಲಿ ಕಬ್ಬು ಬೆ- ಜಯವಾಗಲಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಕಬ್ಬು ಬೆಳೆಗಾರರ ಸಂಘಕ್ಕೆ.
ಜಯವಾಗಲಿ.
ಎಲ್ಲರಿಗೂ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಹಾಗೂ ಈಗ ತಿಂಗಳು ಎರಡು ತಿಂಗಳಿಂದ ಹೋರಾಟ ಎಲ್ಲ ತಾಲೂಕಿನಲ್ಲಿ, ಎಲ್ಲ ಜಿಲ್ಲೆಯಲ್ಲಿ ನಡೆದಂತ ಹೋರಾಟ. ನಾ ಇದಕ್ಕೆ ಸರ್ಕಾರ ಮತ್ತು ಸಕ್ಕರೆ ಮಂತ್ರಿಗಳು ಮತ್ತು ಎಂ ಎಲ್ ಎಗಳು, ಎಂ ಪಿಗಳು ಇದಕ್ಕೆ ಯಾರು ಒಂದು ದನಿ ಎತ್ತಕ್ ತಯಾರಿಲ್ಲ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಮನವಿ ತೋತಾರು. ಅದಕ್ಕೆ ಮ್ಯಾಗ ಹೋಗಿ ಒಂದು ಸಕ್ಕರೆ ಮಂತ್ರಿ ಜೋಡಿ ಹೇಳಿ ಕೇಳಿ ಡಿ ಸಿ ಅವರಾಗ್ಲಿ ತಹಸೀಲ್ದಾರ್ ಆಗ್ಲಿ ಒಂದು ಕ್ರಮ ತಗೋಬೇಕು. ಬಾಕಿ ಬಿಲ್ ಅಂತೂ ಸಾಕಷ್ಟು ಹೋದವ್ರಿ ಎರಡ್ ಮೂರ್ ವರ್ಷ ಆದ್ರಿ. ಅದ್ರ ಬದಲು ಒಬ್ಬ ಎಂ ಎಲ್ ಎ ಎತ್ತಾಕ್ತಾರ. ಎಂ ಎಲ್ ಎನು ಅವ್ರ, ಮಂತ್ರಿನೂ ಅವ್ರ, ಕಟ್ರಿನೂ ಅವ್ರ. ಇದಕ್ಕೆ ರೈತರು ಏನ್ ಮಾಡ್ಬೇಕು? ಒಂದು ಸಾಲಿ ಫೀ ತುಂಬಾಕ್ ಒಬ್ಬೊಬ್ರು ರೊಕ್ಕ ಇರಂಗಿಲ್ಲ. ಒಬ್ಬೊಬ್ರು ಬ್ಯಾಂಕಿನವ್ರು ಮನಿ ಮುಂದೆ ಬಂದು ಕುಂಡ್ರಾಕತ್ತಾರ. ಇವನ್ನೆಲ್ಲಾ ಕೇಳ್ಬೇಕು. ಸರ್ಕಾರ ಸಂಪೂರ್ಣ ಸಾಲ ಮನ್ನಾ ಮಾಡ್ಬೇಕಂತ ವಿನಂತಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಪ್ರಸ್ತುತ ಇಂದು ಹೋರಾಟ ಮಾಡ್ತಕ್ಕಂತ ಉದ್ದೇಶ ಕಬ್ಬಿನಿಗೆ ಬೆಂಬಲ ಬೆಲೆ ನೀಡಬೇಕು. ಅದೇ ರೀತಿ ಈರುಳ್ಳಿ ಮತ್ತೆ ಮೆಕ್ಕೆಜೋಳ ಇವುಗಳಿಗೆ ಸರ್ಕಾರವು ಹೆಸರು ಇವಕ್ಕೆಲ್ಲ ಬೆಂಬಲ ಬೆಲೆಯನ್ನು ನೀಡಬೇಕು. ಹಾಗೂ ತಾಲೂಕಿನಲ್ಲಿ ರೈತ ಖರೀದಿ ಕೇಂದ್ರವನ್ನು ಸ್ಥಾಪನೆ ಮಾಡಿ ಇಲ್ಲಿನ ಸ್ಥಳೀಯ ರೈತರಿಗೆ ಅನುಕೂಲವಾಗುವಂತೆ ಆ, ರೈತರ ಬೆಳೆಗಳನ್ನು ಖರೀದಿ ಮಾಡಿ ಅವುಗಳನ್ನು ಖರೀದಿಸಿ ಮತ್ತು ಇದರಿಂದ ದಲ್ಲಾಳಿಗಳಿಂದ ಆಗುವಂತ ಮೋಸಗಳನ್ನು ತಡೆಯಬಹುದು. ಅದೇ ರೀತಿ ಇವತ್ತು ರೈತನು ಸಾಕಷ್ಟು ಸಂಕಷ್ಟದಲ್ಲಿದ್ದಾನೆ. ಅವನಿಗೆ ಬೆನ್ನೆಲುಬಾಗಿ ನಿಲ್ಲಬೇಕಾಗಿರುವುದು ಪ್ರತಿಯೊಬ್ಬ ಆ, ಸಾಮಾಜಿಕ ಜವಾಬ್ದಾರಿಯಾಗಿದೆ. ಮತ್ತು ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರ. ಮತ್ತು ಈ ರೈತನ ಬೆನ್ನೆಲುಬನ್ನು ಮುರಿಯುವಂತ ಕೆಲಸವನ್ನು ಸರ್ಕಾರವು ಮಾಡಬಾರ್ದು. ಮತ್ತು ರೈತರ ಪರವಾಗಿ ನಿಂತು ಇವತ್ತು ಸರ್ಕಾರ ರೈತರನ್ನು ಗಟ್ಟಿಗೊಳಿಸಬೇಕು. ಅದೇ ರೀತಿ ಕಬ್ಬಿನ ಬೆಲೆಯನ್ನು ಹೆಚ್ಚಿಗೆ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಈ ಹೋರಾಟದ ಮೂಲಕ ಕೇಳಿಕೊಳ್ಳುತ್ತೇವೆ. ನಮಸ್ಕಾರ.